ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನೀವು ಈ ಈರುಳ್ಳಿ ನೋಡ್ತಾ ಇರ್ಬೋದು, ಬಿಗ್ ಸೈಜಲ್ಲಿದ್ದಾವೆ ಆ್ಯಂಡ್ ಚೆನ್ನಾಗಿ ಡ್ರೈ ಆಗಿದ್ದಾವೆ. ಇದಕ್ಕೆ ಏನು ರೇಟ್ ಇದೆ ಅಂತ ಹೇಳಿ ನೋಡಬೇಕಾದ್ರೆ, ಇದು ಕರ್ನಾಟಕದ ಈರುಳ್ಳಿ. ಇವತ್ತಿನ ಟಾಪ್ ಸೈಜ್ ಈರುಳ್ಳಿ ಇದಾಗಿದೆ ಆ್ಯಂಡ್ ಅದ್ರ ಜೊತೆಗೆ ಟಾಪ್ ರೇಟ್ ಕೂಡ ಇದಾಗಿದೆ, ನೋಡಬೇಕಾಗತ್ತೆ. ಆ್ಯಂಡ್ ಅದ್ರ ಜೊತೆಗೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಬೆಳ್ಳುಳ್ಳಿ ವೀಡಿಯೋಗಳು ಕೂಡ ಇರುತ್ತೆ, ನೋಡಬಹುದು. ಆ್ಯಂಡ್ ಆಲೂಗಡ್ಡೆ ಮತ್ತು ಶುಂಠಿ ವಿಡಿಯೋ ಹಾಕೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ ಹಾಕೋಕ್ಕಾಗಿಲ್ಲ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 22/9/2025 ಸೋಮವಾರ. ನಿನ್ನೆ ಯಶವಂತಪುರ ಮಾರ್ಕೆಟ್ ರಜೆ ಇತ್ತು, ಭಾನುವಾರ ಆಗಿರೋದ್ರಿಂದ ರಜೆ ಇತ್ತು. ಇವತ್ತು ಸೋಮವಾರ. ಹಾಗೆಯೇ ಇವತ್ತು ರೇಟ್ ಎಷ್ಟೆಲ್ಲ ಚೇಂಜಸ್ ಆಗಿದೆ ಅಂತ ಹೇಳಿ ನೋಡಬೇಕಾಗತ್ತೆ. ಅದಕ್ಕೂ ಮುಂಚೆ ಇನ್ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ಇವಾಗ ಎಲ್ಲರೂ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿ ಭಾವಿಸ್ತೀನಿ. ಇವಾಗ ಯಶವಂತಪುರ ಮಾರ್ಕೆಟ್ನ ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 45 ರೂಪಾಯಿ ಕೆಜಿ ಇದೆ, ನೋಡಬಹುದು. ಫ್ರೆಶ್ ಆಗಿರುವಂತಹ ಬೆಳ್ಳುಳ್ಳಿ ಇದೆ ಆ್ಯಂಡ್ ಚಿಕ್ಕ ಸೈಜ್ಗೆ 45 ರೂಪಾಯಿ ಕಡಿಮೆ ರೇಟಿಂದ ಬೆಳ್ಳುಳ್ಳಿ ಕೂಡ ಶುರುವಾಗ್ತಾ ಇದೆ. ಯಾರೆಲ್ಲ ಗ್ರಾಹಕರು ನೋಡ್ತಾ ಇದ್ದೀರಲ್ವ, ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ಬಂದು ಕೊಂಡ್ಕೊಳ್ಬಹುದು. ಕಡಿಮೆ ರೇಟಿಗೆ ಬೆಳ್ಳುಳ್ಳಿ ಕೂಡ ಸಿಗ್ತಾ ಇರೋವಂಥದ್ದು. ಇದು 50 ರೂಪಾಯಿಗೆ 1 ಕೆಜಿ ಸಿಗ್ತಾ ಇರೋವಂಥದ್ದು ನೋಡಬಹುದು. ಫ್ರೆಶ್ ಆಗಿರುವಂತಹ ಬೆಳ್ಳುಳ್ಳಿ 50 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಯಾರಿಗೆಲ್ಲ ಬೇಕು ಅನ್ನೋರು ಈ ತಕ್ಷಣವೇ ಕಾಲ್ ಮಾಡಬೇಕಾಗತ್ತೆ. ಆ್ಯಂಡ್ ನಮ್ಮ ವಾಟ್ಸಪ್ ಗ್ರೂಪಲ್ಲೂ ಕೂಡ ಈ ಬೆಳ್ಳುಳ್ಳಿ ವಿಡಿಯೋಗಳನ್ನ ಹಾಕಿದ್ವಿ. ಸೊ ನೀವು ಚೆಕ್ ಮಾಡಿಬಿಟ್ಟು ನೀವು ಕೂಡ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ. ಇವಾಗ 65 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ನೋಡ್ತಾ ಇರೋ ಅಂಥದ್ದು ನೋಡ್ಬೋದು. ಸೈಜ್ಗಳನ್ನ ನೋಡ್ಕೊಳ್ಬೇಕಾಗತ್ತೆ. ರೈತರು ಯಾರೆಲ್ಲ ಯಶವಂತಪುರ ಮಾರ್ಕೆಟ್ಗೆ ತರಬೇಕು ಅಂತಿದ್ದೀರಲ್ವ, ನೀವು ಇದೇ ರೀತಿ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಆ್ಯಂಡ್ ಇದು 100 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ರೇಟು, ಟಾಪ್ ರೇಟು 100 ರೂಪಾಯಿಗೆ 1 ಕೆಜಿ. ಸೊ ಬೆಳ್ಳುಳ್ಳಿ ರೇಟ್ ಕೂಡ ಜಾಸ್ತಿ ಆಗಿರೋವಂಥದ್ದು ನೋಡಬಹುದು. 100 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ನೋಡಿಕೊಂಡು ಇವತ್ತಿನ ಮಾರ್ಕೆಟ್ನಲ್ಲಿ ನೀವು ಕೊಂಡ್ಕೊಳ್ಬೇಕಾಗತ್ತೆ. ನಿಮಗೆ ಎಷ್ಟು 5 ಕೆಜಿ ಬೇಕಾ, 10 ಕೆಜಿ ಬೇಕಾ, ಅಥವಾ ಒಂದು 50 ಕೆಜಿ ಬೇಕಾ, 1 ಕ್ವಿಂಟಲ್ ಬೇಕಾ, ಎಷ್ಟು ಬೇಕೋ ಅಷ್ಟು ಕೊಂಡ್ಕೊಂಡು ಹೋಗಬಹುದು. ಹೋಲ್ಸೇಲ್ ರೇಟಲ್ಲಿ ಈ ಬೆಳ್ಳುಳ್ಳಿ ರೇಟು ಶುರುವಾಗ್ತಾರ ಅಂಥದ್ದು. ಆ್ಯಂಡ್ ಕಡಿಮೆ ರೇಟಿಂದ ಶುರುವಾಗಿದೆ ಬೆಳ್ಳುಳ್ಳಿ ರೇಟು. ಬೇಕಾದವರು ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ ನೀವು ಕೂಡ ಕೊಂಡ್ಕೊಳ್ಬಹುದು. ರೈತರು ಕೂಡ ನೀವು ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಆ್ಯಂಡ್ ಬೆಸ್ಟ್ ಕ್ವಾಲಿಟಿ ಬೆಳ್ಳುಳ್ಳಿಗೂ ಒಂದೊಳ್ಳೆ ರೇಟು ಸಿಗತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ರೈತರು ಇದನ್ನ ಗಮನಿಸಬೇಕಾಗತ್ತೆ. ಬೆಸ್ಟ್ ಕ್ವಾಲಿಟಿ ಬೆಳ್ಳುಳ್ಳಿ ತಂದರೆ ಒಳ್ಳೆ ರೇಟೇ ಸಿಗತ್ತೆ. ನಿಮಗೂ ಕೂಡ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ನಿಮಗೂ ಕೂಡ ಒಂದೊಳ್ಳೆ ರೇಟೇ ಸಿಗತ್ತೆ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಅತಿ ಮುಖ್ಯವಾಗಿರುವಂತಹ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಈರುಳ್ಳಿನ ನೋಡ್ಕೊಳ್ಳಿ. ಚಿಕ್ಕ ಸೈಜ್ ಈರುಳ್ಳಿಗೆ, ಸ್ಮಾಲ್ ಸೈಜ್ ಈರುಳ್ಳಿಗೆ 2 ರೂಪಾಯಿ, ಅಂದರೆ ಕ್ವಿಂಟಲ್ಗೆ 200 ರೂಪಾಯಿ ಆಗುತ್ತೆ. 50 ಕೆಜಿಯ ಬ್ಯಾಗಿಗೆ ಕೇವಲ 100 ರೂಪಾಯಿ ಆಗುತ್ತೆ ಇವತ್ತಿನ ಮಾರ್ಕೆಟ್ನಲ್ಲಿ ನೋಡಬಹುದು. ಚಿಕ್ಕ ಸ್ಮಾಲ್ ಸೈಜ್ ಈರುಳ್ಳಿಗೆ 2 ರೂಪಾಯಿ ಕೆಜಿ, 2 ರೂಪಾಯಿ ಕೆಜಿ, 1-2 ರೂಪಾಯಿಗೆ ಕೆಜಿ ಶುರುವಾಗ್ತಾ ಇದೆ ಅಂದರೆ ರೈತರು ಎಲ್ಲಿಗೆ ಹೋಗಬೇಕು? ತುಂಬ ಜನ ತುಂಬ ಕಮೆಂಟ್ ಮಾಡ್ತಾ ಇದ್ದೀರಾ, ತುಂಬ ಕಷ್ಟ ಆಗ್ತಿದೆ ಅಂತ ಹೇಳಿಬಿಟ್ಟು. 4 ರೂಪಾಯಿ ಕೆಜಿ ಇದೆ, 400 ರೂಪಾಯಿ ಆಗುತ್ತೆ. 50 ಕೆಜಿಯ ಬ್ಯಾಗಿಗೆ 280 ರೂಪಾಯಿ ಆಗುತ್ತೆ.
ನೋಡಬಹುದು. ಈ ರೇಟಲ್ಲಿ ರೈತರು ತಗೊಬಂದು ಮಾರಿದ್ರೆ ಪಾಪ ಅವರು ಏನು ಈ ರೇಟನ್ನು ತಗೊಂಡು ಹೋಗೋಕ್ಕಾಗತ್ತೆ, ಏನು ಸಿಗತ್ತೆ ಅವರಿಗೆ? 5 ರೂಪಾಯಿ ಕೆಜಿ ಇದೆ, 500 ರೂಪಾಯಿ ಆಗುತ್ತೆ ಚಿತ್ರದುರ್ಗದ ಈರುಳ್ಳಿ. ಎಷ್ಟು ಬೇಜಾರಾಗತ್ತೆ ನೋಡಬಹುದು. ಇದನ್ನು ನೋಡೋಕ್ಕೆ ಬೇಜಾರಾಗತ್ತೆ. ಪಾಪ ರೈತರು ತಂದವ್ರು ಪಾಪ ಎಲ್ಲಿಗೆ ಹೋಗಬೇಕು? 5 ರೂಪಾಯಿ, 2 ರೂಪಾಯಿ, 3 ರೂಪಾಯಿ ಕೆಜಿ ಅಂದರೆ ಈ ಸರ್ಕಾರ ಏನು ಮಾಡ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ನನಗೆ ಒಬ್ಬರು ಕಮೆಂಟ್ ಮೂಲಕ ಅದು ಕೇಳಿದ್ರಿ. ಸೊ ಏನಾದರೂ ಒಂದು ಸ್ವಲ್ಪ ವಾಯ್ಸ್ನ ರೈಸ್ ಮಾಡಿ ಸರ್ಕಾರಕ್ಕೆ ತಲುಪುವಂತಹ ಒಂದು ವ್ಯವಸ್ಥೆನ ಮಾಡಿಕೊಡಿ ಅಂತ. ನೋಡೋಣ, ಆದಷ್ಟು ಬೇಗ ಮಾಡೋಣ ಅದನ್ನು. 5 ರೂಪಾಯಿಗೆ, 2 ರೂಪಾಯಿಗೆ, 3 ರೂಪಾಯಿಗೆ ಈರುಳ್ಳಿ ರೇಟ್ ಶುರುವಾಗುತ್ತೆ ಅಂದರೆ ರೈತರಿಗಂತೂ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಈ ರೇಟಲ್ಲಿ. ಇದು ಕೂಡ 5 ರೂಪಾಯಿ ಕೆಜಿ ಇದೆ. ಪಾಪ ಅವರು ಎಲ್ಲಿ ಹೋಗಬೇಕು ರೈತರು, ಬೆಳೆದಿರುವಂತಹ ರೈತರು 2 ಕೆಜಿ ಈರುಳ್ಳಿನ ಕ್ಲೀನ್ ಮಾಡಿ ಮಾರ್ಕೆಟಿಗೆ ತರಬೇಕು ಅಂದರೆ ಅವ್ರಿಗೆ ಏನಿಲ್ಲ ಅಂದರೂ 1000 ರೂಪಾಯಿ ಖರ್ಚಾಗತ್ತೆ. ಇದು 5 ರೂಪಾಯಿ ಕೆಜಿ, 2 ರೂಪಾಯಿ ಕೆಜಿ, 3 ರೂಪಾಯಿ ಕೆಜಿ ಅಂದರೆ ಎಷ್ಟು ಬೇಜಾರಾಗತ್ತೆ ನೋಡಿ. ನೋಡಬಹುದು. ಈರುಳ್ಳಿ ಕೂಡ ನೋಡಿದ್ರೇ ಪರವಾಗಿಲ್ಲ, ಅಷ್ಟೊಂದೇನು ಡ್ಯಾಮೇಜ್ ಇದ್ದರ ಥರ ಕಾಣಿಸ್ತಿಲ್ಲ, ಬಟ್ ಚೆನ್ನಾಗೇನು ಡ್ರೈ ಆಗಿಲ್ಲ. ಆದ್ರೂ 2 ರೂಪಾಯಿ 3 ರೂಪಾಯಿಗೆ ಅಂದರೆ ತುಂಬ ಲಾಸ್ ಆಗತ್ತೆ. ಇದು 6 ರೂಪಾಯಿ ಕೆಜಿ ನೋಡಬಹುದು. 6 ರೂಪಾಯಿ ಅಂದರೆ ಎಷ್ಟು ಬೇಜಾರಾಗತ್ತೆ ನೋಡಿ. 6 ರೂಪಾಯಿಗೆ 1 ಕೆಜಿ 600 ರೂಪಾಯಿ ಆಗುತ್ತೆ ಕ್ವಿಂಟಲ್ ಇದು. ನೋಡ್ಕೊಳ್ಳಿ, ಇದು ಬೇಕಾದರೆ ನಿಮಗೆ 50 ಕೆಜಿಗೆ 300 ರೂಪಾಯಿ ಆಗತ್ತೆ. ನೋಡ್ಕೊಳ್ಳಿ ಎಷ್ಟು ಒಂದು ಚಿಕ್ಕ ಸೈಜ್ ಕೂಡ ಪರವಾಗಿಲ್ಲ, ಅಂತ ಏನು ಚಿಕ್ಕ ಸೈಜಲ್ಲಿ ಇಲ್ಲ, ನೋಡಬಹುದು ಮೀಡಿಯಮ್ ಸೈಜೇ ಇದ್ದಾವೆ. ಆದರೆ ನಿಮಗೆ 6 ರೂಪಾಯಿಗೆ ಕೆಜಿ ಸಿಗ್ತಾ ಇದೆ ನೋಡ್ಬೋದು ಮಾರ್ಕೆಟ್ನಲ್ಲಿ. ಯಪ್ಪ, ಕಷ್ಟ ಆಗತ್ತೆ, ತುಂಬ ಕಷ್ಟ ಆಗತ್ತೆ ಈ ರೇಟಲ್ಲಿ ಮಾರೋಕ್ಕೆ. ಈ ರೇಟನ್ನು ಅಟ್ಲೀಸ್ಟ್ ಇದಕ್ಕೊಂದು ಒಂದು 12 ರೂಪಾಯಿ ಆದ್ರು ಸಿಗಬೇಕು, ಅದು 1 to double ಆದ್ರು ಸಿಗಬೇಕು. ಇದಿಲ್ಲ, ಬರೇ 6 ರೂಪಾಯಿಗೆ ಅಂದರೆ ಎಲ್ಲಿ ಹೋಗ್ತಾರೆ ಕಸ್ಟಮರು, ರೈತರು? ಯಪ್ಪ ದೇವರೇ, ಕಷ್ಟ ಆಗತ್ತೆ. ಇದನ್ನು ಆದಷ್ಟು ಬೇಗ ಈ ಒಂದು ಈರುಳ್ಳಿ ರೇಟು ಬೇಗ ಜಾಸ್ತಿ ಆಗಲಿ ಅಂತ ಹೇಳಿ ನಾವು ಅಂದ್ಕೊತಿರೋದು. ಇದು 8 ರೂಪಾಯಿ ಕೆಜಿ ಇದೆ, 800 ರೂಪಾಯಿ ಆಗುತ್ತೆ. ಸೊ ಇದನ್ನು ತುಂಬ ವಾಯ್ಸ್ ರೈಸ್ ಮಾಡಬೇಕು, ಎಲ್ಲ ರೈತರು ಹೋರಾಟ ಮಾಡಲೇಬೇಕು ಇದಕ್ಕಾಗಿ. ಇಷ್ಟು ಕಡಿಮೆ ರೇಟಿಗೆ ವ್ಯಾಪಾರ ಆಗತ್ತಂದರೆ ರೈತರು ತಂದಿರೋರಿಗೆ ಕಷ್ಟ ಆಗ್ತಿದೆ. ಇದು 9 ರೂಪಾಯಿ ಕೆಜಿ ಇದೆ, 900 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು, ಫ್ರೆಶ್ ಆಗಿದೆ ಈರುಳ್ಳಿ, ಆದರೆ ಎಷ್ಟು ಕಡಿಮೆ ರೇಟಿಗೆ ಸಿಗ್ತಾ ಇದೆ ಅಂತ ಹೇಳಿ. ಏನೋ ಗ್ರಾಹಕರಿಗೆ ಪರವಾಗಿಲ್ಲ, ಎಲ್ಲ ವಿಷಯದಲ್ಲೂ ಗ್ರಾಹಕರಿಗೆ ಹೆಲ್ಪ್ ಆಗ್ತಾ ಇದೆ ಇವಾಗ. ಯಾಕಂದರೆ ಈ ಕಡಿಮೆ ಕಡಿಮೆ ರೇಟಲ್ಲಿ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿನ ತಗೊಂಡು ಹೋಗ್ಬಿಟ್ಟು ಒಳ್ಳೆ ವ್ಯಾಪಾರನ ಮಾಡ್ಬೋದು. ಸರ್, ಇದನ್ನು ನೋಡಿ, ಇದು 18 ರೂಪಾಯಿ ಕೆಜಿ ಇದೆ, 1860 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. 50 ಕೆಜಿಯ ಬ್ಯಾಗಿಗೆ 930 ರೂಪಾಯಿ ಆಗುತ್ತೆ. ಚಿತ್ರದುರ್ಗದ ಟಾಪ್ ಕ್ವಾಲಿಟಿ ಬಿಗ್ ಸೈಜ್ ಈರುಳ್ಳಿ ನೋಡಬಹುದು, 18 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಸೊ ನಾನು ನಿಮ್ಗೊಂದು ಹೇಳೋದೇನು ವಿಷಯ ಅಂದರೆ, ಆ ರೀತಿ ಸ್ಮಾಲ್ ಸೈಜು ಮತ್ತು ಡ್ಯಾಮೇಜು ಮಿಕ್ಸ್ ತಂದರೆ ನಿಮಗೆ ಕಡಿಮೆ ರೇಟಿಗೆ ಹೋಗುತ್ತೆ ಒಂದು. ನೆಕ್ಸ್ಟು ಹೌದು, ಈರುಳ್ಳಿ ರೇಟು ಸಿಕ್ಕಾಪಟ್ಟೆ ಕಡಿಮೆ ಇದೆ ಇವಾಗ, ಆ ರೇಟು ಕಷ್ಟ ಆಗುತ್ತೆ. 1, 2, 3 ರೂಪಾಯಿ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ, ಚೆನ್ನಾಗಿ ಡ್ರೈ ಮಾಡಿರುವಂತಹ ಈರುಳ್ಳಿ, ನಮ್ಮ ಕರ್ನಾಟಕದ ಈರುಳ್ಳಿ ಆದ್ರೂ ಚಿತ್ರದುರ್ಗದ ಈರುಳ್ಳಿ ಅದು ನೋಡಬಹುದು. ನಿಮಗೆ 18 ರೂಪಾಯಿಗೆ ಕೆಜಿ ಸಿಗ್ತಾ ಇದೆ. ಟಾಪ್ ಕ್ವಾಲಿಟಿ ಈರುಳ್ಳಿ ಈ ರೇಟಲ್ಲಿ ಹೋಗ್ತಾ ಇದೆ. ಇದನ್ನು ಮೇಯ್ನಾಗಿ ನೀವು ಗಮನಿಸಬೇಕಾಗತ್ತೆ. ಆ್ಯಂಡ್ ಸೈಜ್ ವೈಸ್ಗಳ ಮೇಲೆ ನಿಮಗೆ ರೇಟನ್ನು ಹೇಳ್ತೀನಲ್ವ, ಆವಾಗಲೂ ನಾನು ನಿಮಗೆ ಇದನ್ನು ನೀಟಾಗಿ ಅರ್ಥ ಮಾಡಿಸ್ತೀನಿ, ಅರ್ಥ ಮಾಡ್ಕೊಳ್ಳಿ. ರೇಟು ಟಾಪ್ ಸೈಜಲ್ಲಿ ಚೆನ್ನಾಗಿ ಡ್ರೈ ಆಗಿರುವಂತಹ ಈರುಳ್ಳಿಗೆ ಒಳ್ಳೆ ರೇಟೇ ನಡೆಯುತ್ತೆ. ಅಂದರೆ ನೀವು ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬಂದು ಒಳ್ಳೆ ರೇಟಿಗೆ ನಾವು ಕೊಡಬೇಕು ಅನ್ನೋದಿದ್ದರೆ ರೇಟ್ ಕೂಡ ಸಿಗತ್ತೆ. ಆ್ಯಂಡ್ ಅದ್ರ ಜೊತೆಗೆ ಸ್ವಲ್ಪ ಮಿಕ್ಸ್ ತಗೊಬಂದರೆ ಮತ್ತು ಡ್ಯಾಮೇಜ್ ತಗೊಬಂದರೆ ಕಡಿಮೆ ರೇಟಿಗೆ ಹೋಗುತ್ತೆ. ಅದ್ರ ಜೊತೆಗೆ ಇವಾಗಂತೂ ಈರುಳ್ಳಿ ರೇಟಂತೂ ಸಿಕ್ಕಾಪಟ್ಟೆ ಕಡಿಮೆ ಇದೆ. ಇದನ್ನೆಲ್ಲ ನೀವು ಪ್ರತಿಯೊಂದನ್ನು ಗಮನಿಸಬೇಕಾಗತ್ತೆ. ಈ ವಿಡಿಯೋದಲ್ಲಿ ನಾವು ಪ್ರತಿಯೊಂದು ದಿನವೂ ಹೇಳ್ತಾ ಇರ್ತೀವಿ, ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಾ ಇರ್ತೀವಿ, ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ಡ್ಯಾಮೇಜನ್ನು ಎತ್ತಾಕ್ಬಿಡಿ, ಆ್ಯಂಡ್ ಅದ್ರ ಜೊತೆಗೆ ಸ್ವಲ್ಪ ಡ್ರೈ ಮಾಡಿ ತೊಗೊಂಡು ಬನ್ನಿ ಅಂತ ಹೇಳಿಬಿಟ್ಟು. ಬಟ್ ತುಂಬ ಜನ ಇವಾಗ ಡ್ರೈ ಮಾಡೋಕ್ಕೂ ಆಗ್ತಾಯಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಮಳೆ ಆಗ್ತಾಯಿದೆ ಎಲ್ಲ ಕಡೆ, ಡ್ರೈ ಮಾಡೋಕ್ಕೂ ಆಗ್ತಾಯಿಲ್ಲ. ಆದಷ್ಟು ಡ್ರೈ ಮಾಡಿ ಆ್ಯಂಡ್ ಸೈಜ್ ವೈಸ್ಗಳನ್ನ ಮಾಡಿಕೊಂಡು ಬನ್ನಿ, ನಿಮಗೂ ಕೂಡ ರೇಟ್ ಸಿಗತ್ತೆ ಅಂತ ನಾನು ಹೇಳೋದಷ್ಟೇ. ಹಾಗೆಯೇ ಮೊನ್ನೆ ದಾಸನ್ಪುರದಿಂದ ನಮ್ಮದು ಒಂದು ಗಾಡಿ ಅಸ್ಸಾಂಗೆ ಹೋಗ್ತಾ ಇದೆ. ಆ್ಯಂಡ್ ಅದ್ರ ಬಗ್ಗೆ ತುಂಬ ಜನ ಕ್ವಶನ್ ಕೇಳ್ತಾ ಇದ್ರಿ. ಆ್ಯಂಡ್ ಅದ್ರ ಬಗ್ಗೆ ವೀಡಿಯೋಗಳನ್ನ ಮಾಡ ಹಾಕಿದ್ದೀನಿ. ಇನ್ನೂ ಯಾರೆಲ್ಲ ಹೋಗಿ ಚೆಕ್ ಮಾಡಿಲ್ವೋ ಪ್ಲೀಸ್ ಹೋಗಿ ಚೆಕ್ ಮಾಡಿ. ಎಕ್ಸ್ಪೋರ್ಟ್ ಬಗ್ಗೆ ಮಾಹಿತಿನ ಕೊಟ್ಟಿದ್ದೀನಿ. ಇವಾಗ ಅರೈವಲ್ಸ್ನ ಚೆಕ್ ಮಾಡೋಣ. ಇದು ಯಶವಂತಪುರ ಮತ್ತು ದಾಸನ್ಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನ್ನು 71,242 ಬ್ಯಾಗ್ಸ್ ಬಂದಿದೆ, ನೋಡಬಹುದು. ಜಾಸ್ತಿ ಅರೈವಲ್ಸ್ ಬಂದಿದೆ ಈರುಳ್ಳಿ. ಆ್ಯಂಡ್ ಪೊಟ್ಯಾಟೊ 26,650 ಬ್ಯಾಗ್ಸ್ ಬಂದಿದೆ. ಗಾರ್ಲಿಕ್ 8,486 ಬ್ಯಾಗ್ಸ್ ಬಂದಿದೆ. ಜಿಂಜರ್ 306 ಬ್ಯಾಗ್ಸ್ ಬಂದಿದೆ. ಇದರಲ್ಲಿ ನೀವು ಮೈನ್ ಗಮನಿಸಬೇಕಾಗಿರೋದು ಈರುಳ್ಳಿ ಇವತ್ತು ಕೂಡ 71,242 ಬ್ಯಾಗ್ಸ್ ಬಂದಿದೆ. 395 ವೆಹಿಕಲ್ಸು ಇವತ್ತಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅಂದರೆ ಅರೈವಲ್ಸು ಜಾಸ್ತಿನೇ ಬರ್ತಾ ಇದೆ, ಆದರೆ ರೇಟ್ ಕೂಡ ಸೇಮೇ ಇದೆ, ಅಂತ ಏನು ಚೇಂಜಸ್ ಏನೂ ಆಗಿಲ್ಲ. ಈರುಳ್ಳಿಯಲ್ಲಂತೂ ಚೇಂಜಸ್ಸೇ ಆಗಿಲ್ಲ. ಇದನ್ನು ಮೇಯ್ನಾಗಿ ಗಮನಿಸಬೇಕಾಗತ್ತೆ. ಆ್ಯಂಡ್ ಟಾಪ್ ಕ್ವಾಲಿಟಿ ಚಿತ್ರದುರ್ಗದ ನಿಮಗೆ ಒಂದು ವಿಡಿಯೋದಲ್ಲಿ ತೋರಿಸ್ಕೊಟ್ಟೆ, ಅದರಲ್ಲಿ ನಿಮಗೆ 18 ರೂಪಾಯಿ ಕೆಜಿ ಇರೋವಂಥದ್ದು, ಅದನ್ನು ನೀವು ಮೇಯ್ನಾಗಿ ಗಮನಿಸಬೇಕಾಗತ್ತೆ. ನೀವು ಆ ಈರುಳ್ಳಿನ ಒಂದು ಇಟ್ಕೊಂಡು ಮೇಯ್ನಾಗಿ ಇಟ್ಕೊಂಡು ನೀವೇನು ಮಾಡಬೇಕು, ಸೈಜ್ ವೈಸ್ಗಳನ್ನ ಮಾಡಿಕೊಂಡು ನೀವು ತಗೊಬಂದರೆ ನಿಮಗೂ ಕೂಡ ಒಂದೊಳ್ಳೆ ರೇಟೇ ಸಿಗತ್ತೆ. ಇವತ್ತು ಯಶವಂತಪುರ ಮಾರ್ಕೆಟ್ನ ಶುಂಠಿ ಮತ್ತು ಆಲೂಗಡ್ಡೆ ವಿಡಿಯೋ ಹಾಕೋಕ್ಕಾಗಿಲ್ಲ, ಸ್ವಲ್ಪ ಟೈಮು ಇರಲಿಲ್ಲ, ಹಾಗಾಗಿ ಹಾಕೋಕ್ಕಾಗಿಲ್ಲ. ಅದ್ರ ಜೊತೆಗೆ ಶುಂಠಿ ರೇಟು ಮತ್ತು ಆಲೂಗಡ್ಡೆ ರೇಟು ಟಾಪ್ ರೇಟ್ ಚೆನ್ನಾಗಿ ನಡೀತಾ ಇದೆ. ಶುಂಠಿ ರೇಟು ಎಂದಿನಂತೆ ಜಾಸ್ತಿನೇ ಇದೆ ಇವತ್ತು ಕೂಡ. ಪ್ರತಿಯೊಬ್ಬರು ಅದನ್ನು ಕೂಡ ನೋಡ್ಕೊಳ್ಬೇಕಾಗತ್ತೆ. ರೈತರು ಶುಂಠಿ ಕೂಡ ನೀವು ತರಬಹುದು ಯಶವಂತಪುರ ಮಾರ್ಕೆಟ್ಗೆ. ಆ್ಯಂಡ್ ನಮ್ಮ ಲಿಂಕನ್ನು ಕ್ಲಿಕ್ ಮಾಡಿ ನೀವು ಜಾಯ್ನ್ ಆದರೆ, ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆದರೆ ನಿಮಗೆ ಯಾವ ರೀತಿ ವೀಡಿಯೋ ನೋಡೋಕ್ಕೆ ಸಿಗತ್ತೆ ನಿಮ್ಮ ಮೊಬೈಲ್ನಲ್ಲೇ ಅನ್ನೋದನ್ನ ಒಂದು ಚಿಕ್ಕ ವೀಡಿಯೋ ಮೂಲಕ ತೋರಿಸ್ಕೊಟ್ಟಿದ್ದೀವಿ, ನೋಡಬಹುದು. ಇದೇ ರೀತಿ ನಿಮ್ಮ ಮೊಬೈಲ್ನಲ್ಲೂ ಕೂಡ ನೋಡಬಹುದು. ಪ್ರತಿನಿತ್ಯ ಇದೇ ರೀತಿ ವಿಡಿಯೋಗಳು ಕೂಡ ಬರ್ತಾ ಇರ್ತವೆ, ನೋಡಬಹುದು. ಆ್ಯಂಡ್ ರೇಟ್ ಕೂಡ ಮೆನ್ಷನ್ ಆಗಿರುತ್ತೆ, 50 kgಯ ಬ್ಯಾಗಿಗೆ ಏನು ರೇಟ್ ನಡೆಯುತ್ತೆ ಅಂತ ಹೇಳಿಬಿಟ್ಟು ಈರುಳ್ಳಿ ಮತ್ತು ಆಲೂಗಡ್ಡೆ ಮೆನ್ಷನ್ ಆಗಿರುತ್ತೆ. ಶುಂಠಿ 60 kg, ಹಾಗೆ ಬೆಳ್ಳುಳ್ಳಿ 1 kg ಶುಂಠಿ ಬೆಳ್ಳುಳ್ಳಿಗೆ ಏನು ರೇಟ್ ಆಗುತ್ತೆ ಅನ್ನೋದನ್ನ ಮೆನ್ಷನ್ ಮಾಡಿರ್ತೀವಿ. ಈ ಸ್ಕ್ಯಾನರ್ ಕೋಡ್ನ ಸ್ಕ್ಯಾನ್ ಮಾಡಿಬಿಟ್ಟು ನೀವು ಕೂಡ ಜಾಯ್ನ್ ಆದರೆ ವಾಟ್ಸಪ್ ಲಿಂಕಿಗೆ ಹೋಗುತ್ತೆ, ನೀವು ಕೂಡ ನೋಡಬಹುದು. ಆ್ಯಂಡ್ ನಿಮಗೆ ಇದು ಸ್ಕ್ಯಾನ್ ಮಾಡೋಕ್ಕಾಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ ಅಂದರೆ ನೀವು ವಾಟ್ಸಪ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಕೂಡ ಜಾಯ್ನ್ ಆಗಬಹುದು. ಆ್ಯಂಡ್ ನಿಮಗೆ ವಾಟ್ಸಪ್ ಲಿಂಕು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಇರುತ್ತೆ ಆ್ಯಂಡ್ ನಮ್ಮ ಫಸ್ಟ್ ಕಮೆಂಟ್ ಕೂಡ ಅದೇ ಆಗಿರುತ್ತೆ, ನೋಡಿಕೊಂಡು ನೀವು ಕೂಡ ಚೆಕ್ ಮಾಡಿಬಿಟ್ಟು ಜಾಯ್ನ್ ಆಗಬಹುದು. ರೈತರಿಗೆ ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ದೀವಿ, ಟಾಪ್ ಸೈಜ್ ಈರುಳ್ಳಿ ತಂದರೆ ಒಳ್ಳೆ ರೇಟೇ ಸಿಗತ್ತೆ, ಮಿಕ್ಸ್ ತಂದಲ್ಲಿ ಅತಿ ಕಡಿಮೆ ರೇಟಿಗೆ ಹೋಗುತ್ತೆ ಅಂತ ಹೇಳಿಬಿಟ್ಟು. ತುಂಬ ಜನ ಕಮೆಂಟಲ್ಲಿ ನಮ್ಮ ಅಸ್ಸಾಂಗೆ ಅಂದರೆ ಎಕ್ಸ್ಪೋರ್ಟ್ ಬಗ್ಗೆ ವಿಡಿಯೋ ಮಾಡಿ ಹಾಕಿರೋದಕ್ಕೆ ತುಂಬ ಜನ ಅದಕ್ಕೆ ರಿಪ್ಲೈ ಮಾಡ್ತಾ ಇದ್ದೀರಾ ಆ್ಯಂಡ್ ಕಾಲ್ ಮಾಡಿ ಕೂಡ ಕನ್ಫರ್ಮ್ ಮಾಡ್ಕೊತಿದ್ದೀರಾ. ಬಿಗ್ ಸೈಜ್ ಯಾವ ಸೈಜಲ್ಲಿ ಇರಬೇಕು ಈರುಳ್ಳಿ ಆ್ಯಂಡ್ ಅದ್ರ ಜೊತೆಗೆ ಎಷ್ಟು ಡ್ರೈ ಆಗಿರಬೇಕು ಎಲ್ಲದ್ರ ಬಗ್ಗೆ ಮಾಹಿತಿನ ತಿಳ್ಕೊತಾ ಇದ್ದೀರಾ. ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀವಿ, ಇನ್ನೂ ಯಾರೆಲ್ಲ ಹೋಗಿ ಚೆಕ್ ಮಾಡಿಲ್ವೋ ಪ್ಲೀಸ್ ಆ ವಿಡಿಯೋನ ಚೆಕ್ ಮಾಡಿ, ನಿಮ್ಗೊಂದು ಒಳ್ಳೆ ಕ್ಲಾರಿಟಿ ಸಿಗತ್ತೆ ಯಾವ ರೀತಿ ಸೈಜ್ ಇರಬೇಕು ಆ್ಯಂಡ್ ಎಷ್ಟು ಡ್ರೈ ಆಗಿರಬೇಕು, ಅದ್ರ ಮೇಲೆ ಎಷ್ಟು ಕೆಲಸ ಮಾಡಿಸ್ಬೇಕು, ಪ್ರತಿಯೊಂದೂ ನಾವು ಅದರಲ್ಲಿ ಇನ್ಫಾರ್ಮ್ ಮಾಡಿದ್ದೀವಿ, ನೋಡಬಹುದು, ಚೆಕ್ ಮಾಡಬಹುದು. ಹಾಗೆಯೇ ರೈತರು ನಾನು ಸೈಜ್ ವೈಸ್ಗಳ ಮೇಲೆ ರೇಟನ್ನು ಮೆನ್ಷನ್ ಮಾಡ್ತೀವಲ್ವ ಅಲ್ಲ ಕೊನೆಯದಾಗಿ, ಅದನ್ನು ನೀವು ಪ್ರತಿದಿನ ಚೆಕ್ ಮಾಡಬೇಕಾಗತ್ತೆ. ಯಾಕಂದರೆ ಟಾಪ್ ರೇಟ್ ಏನು ರೇಟ್ ನಡೀತಿದೆ ಕರ್ನಾಟಕದ್ದು ಮತ್ತು ಮಹಾರಾಷ್ಟ್ರದ್ದು ಅನ್ನೋದನ್ನ ನಾವು ಇದರಲ್ಲಿ ಇಲ್ಲಿ ಇದೇ ಟೈಮಲ್ಲೇ ನಿಮಗೆ ನಾವು ತಿಳಿಸ್ತಿರೋ ಅಂಥದ್ದು. ಇವಾಗ ಕರ್ನಾಟಕ ಆನಿಯನ್ ರೇಟ್ ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟ್ನ ನೋಡ್ತಾ ಹೋಗೋಣ. ಕರ್ನಾಟಕದ ಆನಿಯನ್ ಇವತ್ತು 30,000 ಬ್ಯಾಗ್ಸು ನಮ್ಮ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅದರಲ್ಲಿ ಸಮಕ್ಕೆ ಸಮ ಅಂದರೆ 50% ಬೆಸ್ಟ್ ಕ್ವಾಲಿಟಿ ಬಂದಿದೆ ಆ್ಯಂಡ್ ಇನ್ನು 50% ಮಿಕ್ಸು ಮತ್ತು ಡ್ಯಾಮೇಜು ಬಂದಿದೆ. ಅದರಲ್ಲಿ ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗೆ 600 ರೂಪಾಯಿಂದ 1600 ರೂಪಾಯಿ ತನಕ ಹೋಗ್ತಾ ಇದೆ ಆ್ಯಂಡ್ ಮಿಕ್ಸ್ ಈರುಳ್ಳಿಗೆ ಕೇವಲ 100 ರೂಪಾಯಿಂದ 800 ರೂಪಾಯಿ ತನಕ ಹೋಗ್ತಿದೆ. ಇದನ್ನು ನೀವು ಗಮನಿಸಬೇಕಾಗತ್ತೆ. ನಿಮಗೆ ಮೊದಲೇ ಹೇಳಿದೆ ಚಿತ್ರದುರ್ಗದ ಈರುಳ್ಳಿ 18 ರೂಪಾಯಿ ಹೋಗ್ತಾ ಇದೆ ಅಂತ ಹೇಳಿಬಿಟ್ಟು, ಆದರೆ ಇಲ್ಲಿ 1600 ರೂಪಾಯಿ ನಡೀತಾ ಇದೆ ಟಾಪ್ ರೇಟು. ಅಂದರೆ ನಿಮ್ಗೆ ಗೊತ್ತಾಯ್ತಾ, ಬಿಗ್ ಸೈಜು ಡ್ರೈ ಚೆನ್ನಾಗಿದ್ದಲ್ಲಿ ಆ್ಯಂಡ್ ಕ್ವಾಲಿಟಿ ಚೆನ್ನಾಗಿದ್ದಲ್ಲಿ ಒಳ್ಳೆ ರೇಟೆ, ಇದಕ್ಕೂ ಜಾಸ್ತಿ ರೇಟೆ ಹೋಗುತ್ತೆ. ಅದನ್ನ ಮೇಯ್ನಾಗಿ ನೀವು ಗಮನಿಸ್ಬೇಕಾಗತ್ತೆ. ಇವತ್ತು ಟಾಪ್ ರೇಟೆ ನಿಮಗೆ 18 ರೂಪಾಯಿ ಚಿತ್ರದುರ್ಗ ತೋರಿಸಿದ್ದೀವಿ ಅಂದರೆ ಇವತ್ತು ರೇಟ್ ಜಾಸ್ತಿ ಆಗಿದೆ ಅಂತಲೇ ಹೇಳಬಹುದು ನಮ್ಮ ಕರ್ನಾಟಕದ ಆನಿಯನ್ಗೆ. ಪ್ರತಿಯೊಂದನ್ನು ರೈತರು ಗಮನಿಸಬೇಕಾಗತ್ತೆ. ನೀವು ಕೂಡ ಅದೇ ರೀತಿಯೇ ಚೆನ್ನಾಗಿ ಡ್ರೈ ಆಗಿರುವಂತಹ ಈರುಳ್ಳಿ ತಂದರೆ ನಿಮ್ಮ ಈರುಳ್ಳಿಗೂ ಕೂಡ ಒಂದೊಳ್ಳೆ ರೇಟೇ ಸಿಗತ್ತೆ. ಇವಾಗ ಮಹಾರಾಷ್ಟ್ರ ಆನಿಯನ್ಗೆ ನೋಡೋದಾದರೆ 1 to 2 ಲಾಟ್ಗೆ 1800 ರೂಪಾಯಿಂದ 2000 ತನಕ ಹೋಗ್ತಾ ಇದೆ. ಬಿಗ್ ಸೈಜ್ ಈರುಳ್ಳಿಗೆ 1600 ರೂಪಾಯಿಂದ 1700 ರೂಪಾಯಿ ತನಕ ಹೋಗ್ತಿದೆ. ಮುಕ್ಕಾಲು 1300 ರೂಪಾಯಿಂದ 1500 ರೂಪಾಯಿ ತನಕ ಹೋಗ್ತಿದೆ. ಮೀಡಿಯಮ್ಮು 1100 ರೂಪಾಯಿಂದ 1300 ರೂಪಾಯಿ ತನಕ ಹೋಗಿದೆ. ಗೋಲ್ಟಾ 500 ರೂಪಾಯಿಂದ 700 ರೂಪಾಯಿ ತನಕ ಹೋಗ್ತಾ ಇದೆ. ಹಾಗೆಯೇ ಗೋಲ್ಟಿ 200 ರೂಪಾಯಿಂದ 300 ರೂಪಾಯಿ ತನಕ ಹೋಗ್ತಾ ಇದೆ. ಜೋಡಿ ಚಾಪೆಡ್ ಈರುಳ್ಳಿಗೆ 200 ರೂಪಾಯಿಂದ 600 ರೂಪಾಯಿ ತನಕ ಹೋಗ್ತಿದೆ. ಆವ್ರೇಜ್ ಕ್ವಾಲಿಟಿ ಈರುಳ್ಳಿಗೆ 800 ರೂಪಾಯಿಂದ 1500 ರೂಪಾಯಿ ತನಕ ಹೋಗ್ತಿದೆ. ಇದು ನಿಮಗೆ ಅರ್ಥ ಆಯಿತು ಅಂತ ಹೇಳಿ ಭಾವಿಸ್ತೀನಿ. ಯಾಕಂದರೆ ಇದು ಸೈಜ್ ವೈಸ್ಗಳದ್ದು ಆ್ಯಂಡ್ ಮಹಾರಾಷ್ಟ್ರ ಆನಿಯನ್ಗೆ ಏನು ರೇಟ್ ಹೋಗ್ತಿದೆ ಅಂತ ಹೇಳ್ಬಿಟ್ಟು. ಅದರ ಜೊತೆಗೆ ನಿಮಗೆ ಮತ್ತೆ ಒಂದು ಸರ್ತಿ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಕರ್ನಾಟಕದ ಆನಿಯನ್ನು ಟಾಪ್ ರೇಟ್ ಬಂದುಬಿಟ್ಟು ಇವತ್ತು 16 ರೂಪಾಯಿ ನಮ್ಮ ಲಿಸ್ಟಲ್ಲಿ ಬಂದಿರೋವಂಥದ್ದು. 16 ರೂಪಾಯಿ, 1600 ರೂಪಾಯಿ ನಮ್ಮ ಲಿಸ್ಟಲ್ಲಿ ಬಂದಿರೋವಂಥದ್ದು. ಅದಕ್ಕೂ ನೀವು ಮೀರಿ ಬಿಗ್ ಸೈಜು ಚೆನ್ನಾಗಿ ಡ್ರೈ ಆಗಿರುವಂತಹ ಕ್ವಾಲಿಟಿ ಈರುಳ್ಳಿ ತಂದಲ್ಲಿ 1800 ರೂಪಾಯಿಗೆ ಹೋಗ್ತಾ ಇರೋವಂಥದ್ದು, 1860 ರೂಪಾಯಿಗೆ ಹೋಗ್ತಿರೋವಂಥದ್ದು. ಸೊ ಇವಾಗ ನಿಮಗೆಲ್ಲರಿಗೂ ಅರ್ಥ ಆಯಿತು ಅಂತ ಹೇಳಿ ಭಾವಿಸ್ತೀನಿ. ಹಾಗೆಯೇ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ನಿಮಗೆ ಎಕ್ಸ್ಪೋರ್ಟ್ ಬಗ್ಗೆ ಅಥವಾ ಯಾವುದೇ ರೀತಿ ಮಾಹಿತಿ ಬೇಕು ಅಂದ್ರೂ ಕಮೆಂಟ್ ಮೂಲಕ ನೀವು ಕೇಳಬಹುದು. ಈ ವಿಡಿಯೋದಲ್ಲಿ ಏನಾದರೂ ತಪ್ಪಿದ್ರೂ ಕಮೆಂಟ್ ಮೂಲಕ ನೀವು ತಿಳಿಸ್ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.